ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಪೂಜ್ಯರಲ್ಲಿ ಶರಣೆಂದು, ಈ ಕಾರ್ಯಕ್ರಮದಲ್ಲಿ ಒಂದು ಮೌಲಿಕವಾಗಿರುವಂಥ ಉಪನ್ಯಾಸವನ್ನು ನೀಡಿರುವಂಥ ಜಾಗತಿಕ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಡಾಕ್ಟರ್ ಎಸ್.ಎಂ. ಜಾಮದಾರ್ ಅವರೇ, ಇವತ್ತು ಲೋಕಾರ್ಪಣೆಗೊಂಡಿರುವಂಥ ಕೃತಿಯನ್ನು ಪರಿಚಯಿಸಿರುವಂಥ ಪ್ರೊಫೆಸರ್ ಕೆ.ಎಸ್. ಕೌಜಲಗಿ ಅವರೇ, ವಿಶೇಷ ಅತಿಥಿಯಾಗಿ ಆಗಮಿಸಿ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿರುವಂಥ ಪ್ರೊಫೆಸರ್ ಸಿದ್ದು ಯಾಪಲಪರ್ವಿ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂಥ ಇತರೆ ಎಲ್ಲ ಗೌರವಾನ್ವಿತರೇ, ಆಸಕ್ತಿಯಿಂದ ಪಾಲ್ಗೊಂಡಿರುವಂಥ ಸಮಸ್ತ ಶರಣ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿ. ನಮ್ಮ ಡಾಕ್ಟರ್ ಎಸ್.ಎಂ. ಜಾಮದಾರ್ ಅವರು ಬಹಳ ಸುದೀರ್ಘವಾಗಿ ಇವತ್ತಿನ ಈ ಕಾರ್ಯಕ್ರಮದ ಮಹತ್ವ, ಔಚಿತ್ಯವನ್ನು ಕುರಿತು ತಿಳಿಸಿಕೊಟ್ಟಿದ್ದಾರೆ. ಆಮೇಲೆ ಪೂಜ್ಯರು ಸಿದ್ದು ಯಾಪಲಪರ್ವಿಯವರು ಇವರೆಲ್ಲ ಮಾತನಾಡಿದ ಮೇಲೆ ಇನ್ನೂ ಮಾತಾಡಬೇಕು ಅಂತ ನನಗೇನು ಅನಿಸೋದಿಲ್ಲ. ಬಹುಶಃ ನಿಮಗೂ ಕೇಳಬೇಕು ಅಂತ ಅನ್ನಿಸ್ತಿರ್ಲಿಕ್ಕಿಲ್ಲ. ಯಾಕಂದ್ರೆ ಹೊಟ್ಟೆ ತುಂಬಿದ ಮೇಲೆ, ಅದೊಂದು ಗಾದೆ ಮಾತು ಕನ್ನಡದೊಳಗೆ, ಹೊಟ್ಟೆ ತುಂಬಿದ ಮೇಲೆ ಹುಗ್ಗಿ ಮುಳುಮುಳು ಅಂತ. ಅವರೆಲ್ಲ ನಮ್ಮ ಜಾಮದಾರ್ ಸಾಹೇಬರು ಹೊಟ್ಟೆ ತುಂಬಿಸಿಬಿಟ್ಟಾರೆ ಈಗೆಲ್ಲ, ಮತ್ತೆ ಸ್ವೀಕಾರ ಮಾಡೋದಕ್ಕೆ ಸ್ಥಳ ಇಲ್ಲ. ಆದರೂ ನಿಮಗೆ ಇಲ್ಲಿ ಕೂತ್ಕೊಳ್ಳೋದು ಅನಿವಾರ್ಯ ಅದ, ಯಾಕೆ ಹೊರಗೆ ಮಳೆ ಐತಿ, ಹೋಗುವಂಗೆ ಇಲ್ಲ ನೀವು. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ನೀವು ಇದ್ದೇವೆ. ಆದರೆ ಇವತ್ತು ಕೆಲವು ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಳ್ಳೋದಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ. ಕೆಲವು ತಿಂಗಳುಗಳ ಹಿಂದೆ ಈ ವಚನ ದರ್ಶನ ಅನ್ನುವಂಥ ಒಂದು ಪುಸ್ತಕ ಬಿಡುಗಡೆ ಆಯಿತು. ಆ ವಚನ ದರ್ಶನ ಅನ್ನುವಂಥ ಪುಸ್ತಕದಲ್ಲಿ ಬಸವಾದಿ ಶಿವಶರಣರ ಆಶಯಗಳಿಗೆ ವಿರುದ್ಧವಾಗಿರುವಂಥ ಅನೇಕ ವಿಚಾರಗಳನ್ನು ಮುದ್ರಿಸಿ ವಚನ ದರ್ಶನ ಅನ್ನುವಂಥ ಹೆಸರಿನಲ್ಲಿ ಅದನ್ನು ಪ್ರಚಾರ ಮಾಡುವಂಥ ಕೆಲಸ ನಡೀತು. ಆ ವಚನ ದರ್ಶನ ಅನ್ನುವಂಥ ಒಂದು ಪುಸ್ತಕವನ್ನು ಓದಿದ ಮೇಲೆ ಬಸವಾದಿ ಶಿವಶರಣರ ನೈಜ ವಿಚಾರಗಳನ್ನು ತಿಳಿದುಕೊಂಡಿರುವಂಥ ವ್ಯಕ್ತಿಗಳು ಆ ಪುಸ್ತಕದ ಬಗ್ಗೆ ವಚನ ದರ್ಶನ ಅನ್ನುವಂಥ ಹೆಸರಿನಲ್ಲಿ ಬಸವಾದಿ ಶಿವಶರಣರ ಆಶಯಗಳಿಗೆ ವಿರುದ್ಧವಾಗಿರುವಂಥ ವಿಚಾರಗಳನ್ನು ಪ್ರಸಾರ ಮಾಡುವಂಥ ಆ ಪುಸ್ತಕದ ಬಗ್ಗೆ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಬಂತು. ನಮ್ಮಂಥವರಿಗೆ ಬಹಳ ಸಂದಿಗ್ಧ ಪರಿಸ್ಥಿತಿ. ಅದರ ವಿರುದ್ಧ ಪ್ರತಿಭಟನೆ ನಾವು ಮಾಡ್ತಾ ಹೋದೀವಿ ಅಂದ್ರೆ ಜನರಿಗೆ ಕುತೂಹಲ ಹೆಚ್ಚಾಗ್ತದೆ. ಇಷ್ಟೆಲ್ಲ ಸ್ವಾಮಿಗಳು ಬೀದಿಗೆ ಬಂದು ಅದನ್ನು ಪ್ರತಿಭಟನೆ ಮಾಡಕತ್ತಾರ, ಹೋರಾಟ ಮಾಡಕತ್ತಾರ ಅಂದ್ರೆ ಅದ್ರಾಗ ಏನಿರ್ಬೇಕಂಥದ್ದು, ಏನಿರಬೇಕು ಅಂಥದ್ದು ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಬಂದ ಮೇಲೆ ನಾವು ಅದನ್ನು ನೋಡಬೇಕು. ನೋಡಬೇಕಂದ್ರೆ ಅದನ್ನು ಕೊಂಡುಕೊಳ್ಬೇಕು. ಈ ರೀತಿ ಅವರಲ್ಲಿ ಒಂದು ರೀತಿಯಿಂದ ಲಾಭದಾಯಕ ವಿಚಾರಗಳೇ ಇದ್ದು ಈ ಥರ ಪ್ರತಿಭಟನೆ ಮಾಡಿದರೂ ಕೂಡ ನಮ್ಮ ಪುಸ್ತಕಗಳು ಹೆಚ್ಚು ಮಾರಾಟ ಆಗ್ತವೆ ಮತ್ತು ನಮ್ಮ ವಿಚಾರಗಳು ಹೆಚ್ಚು ಪ್ರಚಾರ ಆಗ್ತವೆ ಅನ್ನುವಂಥ ಒಂದು ವಿಚಾರ. ಹಾಗಾಗಿ ಕೆಲವು ಜನ ನಮಗೆ ಪ್ರತಿಭಟನೆ ಮಾಡಬೇಕು, ಬಿಡಬೇಕು. ಕೆಲವು ಜನ ನಮ್ಮಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳೋರು, ಕೆಲವು ಜನ ಏ ಸುಮ್ಮನೆ ಇದ್ದು ಬಿಡ್ರಿ, ಎಲ್ಲಿದ್ದು ಅದಕ್ಕೆ ನಾವೇ ಪ್ರಚಾರ ಕೊಟ್ಟಂಗೆ ಆಗ್ತದೆ ಅಂತ ಹೇಳುವಂಥ ಜನ. ಹಿಂದೆ ನಮ್ಮ ಬಂಜಗೆರೆ ಜಯಪ್ರಕಾಶ್ ಅವರು ಆನುದೇವ ಹೊರಗನು ಅನ್ನುವಂಥ ಒಂದು ಪುಸ್ತಕ ಬರೆದ್ರು. ಆ ಪುಸ್ತಕ ಬರೆದ ಮೇಲೆ ಭಾಳಷ್ಟು ಜನ ಅದರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಹತ್ತಿದ್ರು, ಪ್ರತಿಭಟನೆ ಮಾಡಕ್ಕೆ ಹತ್ತಿದ್ರು. ಎಷ್ಟು ಪ್ರತಿಭಟನೆ ಬೀದಿ ಬೀದಿಯೊಳಗೆ ನಡೀತು ಅಂದ್ರೆ ಆ ಪುಸ್ತಕ ಒಂದೇ ದಿನ 1 ಲಕ್ಷ ಪ್ರತಿ ಮಾರಾಟ ಆಗಿದೆ. ಯಾವುದು ಜನರಿಗೆ ಗೊತ್ತಾಗಬಾರ್ದು ಅಂತ ನಾವು ಪ್ರತಿಭಟನೆ ಮಾಡಕತ್ತೀವಿ, ಅದರಿಂದ ಅದು ಹೆಚ್ಚು ಗೊತ್ತಾಯ್ತು. ಹಾಗಾಗಿ ವಚನ ದರ್ಶನ ಅನ್ನುವಂಥ ಈ ಪುಸ್ತಕದಲ್ಲಿರುವಂಥ ವಿಚಾರಗಳು ಜನರಿಗೆ ತಲುಪಬಾರದು ಅಂದರೆ ನಾವು ಪ್ರತಿಭಟನೆ ಮಾರ್ಗವನ್ನು ಬಿಟ್ಟು ಅದರಲ್ಲಿರುವಂಥ ದೋಷಗಳನ್ನು ಎತ್ತಿ ತೋರಿಸುವಂಥ ಒಂದು ಗ್ರಂಥವನ್ನು ರಚನೆ ಮಾಡಬೇಕು. ನಮ್ಮ ಡಾಕ್ಟರ್ ಜಾಮದಾರ್ ಅವರು, ಸಿದ್ದು ಯಾಪಲ್ಪರ್ವಿಯವರು ಒಂದು ದಿನ ರಾತ್ರಿ ಎಲ್ಲ ಕೂತ್ಕೊಂಡು ಅನೇಕ ಜನ ಹಿರಿಯರು ಅದರ ಬಗ್ಗೆ ಯೋಚನೆ ಮಾಡಿದ್ದೀವಿ. ನಾವು ಈ ಪ್ರತಿಭಟನೆ ದಾರಿಯನ್ನು ರಾತ್ರಿ 2 ಗಂಟೆವರೆಗೂ ನಾವು ಯೋಚನೆ ಮಾಡಿ ಪ್ರತಿಭಟನೆ ಮಾರ್ಗವನ್ನು ಬಿಟ್ಟು ನಾವು ಅದರಲ್ಲಿರುವಂಥ ದೋಷಗಳನ್ನು ತಿಳಿಸಿ ನಿಜವಾದ ವಿಚಾರಗಳು ಈ ರೀತಿ ಇವೆ ಅನ್ನೋದನ್ನು ತೋರಿಸಿಕೊಡುವಂಥ ಒಂದು ಗ್ರಂಥವನ್ನು ಪ್ರಕಟಣೆ ಮಾಡೋಣ. ಅವರು ಯಾವ ರೀತಿಯಲ್ಲಿ ಬೇರೆ ಬೇರೆ ಕಡೆ, ಅದರಲ್ಲೂ ವಿಶೇಷವಾಗಿ ಲಿಂಗಾಯತ ಸಮುದಾಯ ಎಲ್ಲಿ ಹೆಚ್ಚದ ಅಲ್ಲಿ ಅವರು ಅದನ್ನು ಬಿಡುಗಡೆ ಮಾಡುವಂಥ ಕೆಲಸ ಮಾಡಿದರು. ಅದೇ ರೀತಿ 8 ಕಡೆ ಅವರು ಆ ಒಂದು ಕೃತಿಯನ್ನು ಲೋಕಾರ್ಪಣೆಗೊಳಿಸಿದರು. ಅವರು 8 ಕಡೆ ಮಾಡಿದರೆ ನಾವು 15 ಕಡೆ ಮಾಡೋಣ ಅಂಥೇಳಿ ಈ ಒಂದು ವಚನ ದರ್ಶನ ಮಿಥ್ಯ ಮತ್ತು ಸತ್ಯ ಅನ್ನುವಂಥ ಒಂದು ಗ್ರಂಥವನ್ನು ಇವತ್ತು ಪ್ರಕಟ ಮಾಡಿ ಮೊನ್ನೆ ಧಾರವಾಡದಲ್ಲಿ, ನಿನ್ನೆ ಗದಗಿನಲ್ಲಿ, ಇವತ್ತು ಬೆಳಗಾವಿಯಲ್ಲಿ ಈ ಒಂದು ಕೃತಿಯನ್ನು ಇವತ್ತು ಲೋಕಾರ್ಪಣೆಗೊಳಿಸಿದೆ. ಈ ವಚನ ದರ್ಶನ ಮಿಥ್ಯ ಮತ್ತು ಸತ್ಯ ಈ ಕೃತಿಯಲ್ಲಿ ಆ ವಚನ ದರ್ಶನದಲ್ಲಿರುವಂಥ ಆ ವ್ಯಕ್ತಿಗಳ ವಿಚಾರಗಳನ್ನು ಖಂಡಿಸಿ ಆ ವ್ಯಕ್ತಿಗಳು ನಿಜವಾಗಿಯೂ ಬಸವಾದಿ ಶಿವಶರಣರ ವಚನಗಳಿಗೆ ವಿರುದ್ಧವಾಗಿ ಅವರು ಬರೆದಿದ್ದಾರೆ ಅನ್ನೋದನ್ನು ತೋರಿಸಿಕೊಡುವಂಥ ಒಂದು ಕೆಲಸವನ್ನು ಈ ಕೃತಿಯಲ್ಲಿ ಮಾಡಿದ್ದೇವೆ. ಬಹುಶಃ ಇಂಥ ವಿಚಾರಧಾರೆ ಜನ ಬಸವಣ್ಣನವರ ವಿಚಾರಗಳನ್ನೇ ವಚನ ದರ್ಶನ ಅನ್ನುವಂಥ ಒಂದು ಹೆಸರಿನಲ್ಲಿ ಅದನ್ನು ವಿರೂಪಗೊಳಿಸಿ ಜನರಿಗೆ ತಲುಪಿಸುವಂಥ ಇಂಥ ವಿಚಾರಧಾರೆ ಜನ ಇವರು ಎಲ್ಲ ಕಾಲಕ್ಕೂ ಇದ್ದವ್ರೆ. ಬಹುಶಃ ಇತಿಹಾಸ ನೋಡಿದರೆ ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಬಂತು. ಬೌದ್ಧ ಧರ್ಮವನ್ನು ಈ ದೇಶದಿಂದ ಓಡಿಸಿದಂಥ ವಿಚಾರಧಾರೆ ಯಾವುದು? ಬಸವಣ್ಣನವರ ಕ್ರಾಂತಿಯನ್ನು ವಿಫಲಗೊಳಿಸಿದಂಥ ವಿಚಾರಧಾರೆ ಯಾವುದು? 12ನೇ ಶತಮಾನದಲ್ಲಿ ಅನೇಕ ಶರಣರನ್ನು ಕೊಲೆಗೈದಂಥ ಒಂದು ವಿಚಾರಧಾರೆ ಯಾವುದು? ಇಂಥ ವಿಚಾರಧಾರೆ ಜನ ಇಂಥ ಗ್ರಂಥಗಳನ್ನು ಮೇಲಿನ ಮೇಲೆ ಪ್ರಕಟ ಮಾಡ್ತಾ ಇರೋದು ಇದು ಮೊದಲಿನಿಂದಲೂ ಬಂದಿರುವಂಥದ್ದು. ಅದಕ್ಕೆ ಪ್ರತಿಯಾಗಿ ನಾವು ಇಂಥ ಗ್ರಂಥಗಳನ್ನು ಪ್ರಕಟ ಮಾಡೋದ್ರ ಮೂಲಕ ಆ ಗ್ರಂಥಗಳಲ್ಲಿರುವಂಥ ದೋಷಗಳನ್ನು ಎತ್ತಿ ತೋರಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ನಿಜವಾಗಿಯೂ ಈ ವಚನ ದರ್ಶನ ಮಿಥ್ಯ ಮತ್ತು ಸತ್ಯ ಅನ್ನುವಂಥ ಈ ಒಂದು ಕೃತಿಯಲ್ಲಿ ನಾವು ಅನೇಕ ವಿಚಾರಗಳನ್ನು ವ್ಯಕ್ತ ಮಾಡಿರುವಂಥ ಲೇಖನಗಳನ್ನು, ಈಗಿನ ಲೇಖನ ಅಲ್ಲ, ಸುಮಾರು 40-50 ವರ್ಷಗಳ ಹಿಂದೆ ನಮ್ಮ ಹಿರಿಯರು ಪ್ರತಿಪಾದನೆ ಮಾಡಿರುವಂಥ ಲೇಖನಗಳನ್ನು, ವಿಚಾರಗಳು ಏನು ಅವ್ರು ಪ್ರತಿಪಾದನೆ ಮಾಡಿದ್ರು ಅಂಥ ಲೇಖನಗಳನ್ನು ಇದರಲ್ಲಿ ಸೇರಿಸಿದ್ದೀವಿ. ಮತ್ತು ಈ ವಚನ ದರ್ಶನಕ್ಕೆ ವಿರೋಧವಾಗಿ ಬರೆದಿರುವಂಥ ಕೆಲವು ಲೇಖನಗಳನ್ನು ಕೂಡ ಅದರಲ್ಲಿ ನಾವು ಸಂಗ್ರಹಿಸಿದ್ದೇವೆ. ಇಂಥ ಒಂದು ಕೃತಿಯಲ್ಲಿ ಇವತ್ತು ಜನರಿಗೆ ಮಿಥ್ಯೆ ಯಾವುದು, ಸತ್ಯ ಯಾವುದು ಅನ್ನೋದನ್ನು ತೋರಿಸಿಕೊಡುವಂಥ ಕೆಲಸ ನಡೆದಿದೆ. ಇತ್ತೀಚೆಗೆ ಬಸವಾದಿ ಶಿವಶರಣರ ವಿಚಾರಗಳಿಗೆ ಸಾಕಷ್ಟು ಪ್ರಚಾರ ಸಿಗಲಿಕ್ಕೆ ಪ್ರಾರಂಭ ಆಯಿತು. ಮೂಲ ಉದ್ದೇಶ ನಿಮಗೆ ಹೇಳೋದು, ಎಷ್ಟು ಪ್ರಚಾರ ಸಿಗಲಿಕ್ಕೆ ಪ್ರಾರಂಭ ಆಯಿತು ಅಂದರೆ, ಒಂದು ಕಡೆಗೆ ಇಂಗ್ಲೆಂಡಿನ ಥೇಮ್ಸ್ ನದಿ ದಡದ ಮೇಲೆ ಬಸವಣ್ಣನವರ ಮೂರ್ತಿ ಅನಾವರಣಗೊಳಿಸಲಾಯಿತು. ಸಾಕಷ್ಟು ನಮ್ಮ ಪ್ರಗತಿಪರ ಚಿಂತಕರು ಬಸವಣ್ಣನವರ ಬಗ್ಗೆ ಅನೇಕ ರೀತಿಯಿಂದ ಗ್ರಂಥಗಳನ್ನು ಬರೆದು ಬಸವಾದಿ ಶಿವಶರಣರ ಜಾತ್ಯತೀತ ವಿಚಾರಗಳಿಗೆ, ಅಂದರೆ ಬಸವಣ್ಣನವರು ಅವರ ಕಾಲದ ಶರಣರು ವರ್ಣಾಶ್ರಮ ವ್ಯವಸ್ಥೆಯ ವಿರುದ್ಧ, ಲಿಂಗಭೇದದ ವಿರುದ್ಧ ಅನೇಕ ವಿಚಾರಗಳನ್ನು ಅವರು ತಮ್ಮ ವಚನಗಳಲ್ಲಿ ವ್ಯಕ್ತ ಮಾಡಿರುವುದನ್ನು ಇಂದಿನ ದಿನಮಾನಕ್ಕೆ ಅನುಗುಣವಾಗಿ ನಮ್ಮ ಎಲ್ಲ ಚಿಂತಕರು ಬರೆದು ಪ್ರಕಟಿಸಲಿಕ್ಕೆ ಪ್ರಾರಂಭ ಮಾಡಿದರು. ಬಸವಾದಿ ಶಿವಶರಣರ ಈ ಎಲ್ಲ ಪ್ರಗತಿಪರ ವಿಚಾರಗಳೇನದಾವಲ್ಲ, ಇವು ಬಹುಶಃ ಒಂದು ಮಾತು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ, ನಮ್ಮ ವೈದಿಕ ವ್ಯವಸ್ಥೆಯ ಜನರ ನಿದ್ದೆಗೆಡಿಸಿದ್ದಂತೂ ಸತ್ಯ, ಸನಾತನವಾದಿಗಳ ನಿದ್ದೆಯನ್ನು ಕೆಡಿಸಿದ್ದು ಸತ್ಯ. ಅದರಿಂದ ವಿಚಲಿತರಾಗಿರುವಂಥ ಜನ ಇಂಥದ್ದೊಂದು ವಿಚಾರ ಸಂಕಿರಣವನ್ನು ಏರ್ಪಡಿಸಿ ಅಲ್ಲಿ ಬಸವಾದಿ ಶಿವಶರಣರ ನೈಜ ವಿಚಾರಗಳಿಗೆ ವಿರುದ್ಧವಾಗಿರುವಂಥ ಸನಾತನವಾದಿಗಳು ಬಸವಾದಿ ಶರಣರ ವಿಚಾರಗಳನ್ನು ವಿರೂಪಗೊಳಿಸಿ ತಮ್ಮ ಮತ್ತು ಈ ವರ್ಣ ವ್ಯವಸ್ಥೆಯನ್ನು, ಜಾತಿ ವ್ಯವಸ್ಥೆಯನ್ನು ಮುಂದುವರಿಸಬೇಕು ಅಂಥೇಳಿ ಅವ್ರು ಮಾಡಿರುವಂಥ ಒಂದು ಪ್ರಯತ್ನ ಅದು. ಈ ವಚನ ದರ್ಶನ ಮಿಥ್ಯಾ ಮತ್ತು ಸತ್ಯ ಈ ಕೃತಿ ಮೂಲಕ ಅವರ ಒಂದು ಪ್ರಯತ್ನವನ್ನು ವಿಫಲಗೊಳಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಯಾಕಂದರೆ ಇವತ್ತು ಬೇರೆ ಬೇರೆ ರೀತಿಯಿಂದ ನಮ್ಮ ವೈದಿಕ ಪರಂಪರೆಯ ಜನ ಏನಪ್ಪ ಇವ್ರನ್ನ ಹಿಂಗೆ ಬಿಟ್ಟಿವಿ ಅಂದ್ರೆ ನಾಳೆ ನಮ್ಮ ವ್ಯವಸ್ಥೆನ ಇವ್ರು ಹಾಳು ಮಾಡ್ತಾರೆ ಅನ್ನೋಷ್ಟು ಮಟ್ಟಿಗೆ ಅವರು ವಿಚಾರ ಮಾಡ್ತಾ ಇರೋದು. ಒಂದು ಕಡೆಗೆ ಹೇಳಿದ್ನಲ್ಲ, ಅಲ್ಲಿ ಥೇಮ್ಸ್ ನದಿ ದಡದ ಮೇಲೆ ಬಸವಣ್ಣನ ಮೂರ್ತಿ ಅನಾವರಣ ಆಯಿತು. ಇಡೀ ಜಗತ್ತಿನಲ್ಲಿಯೇ ಮೊಟ್ಟ ಮೊದಲು ಪ್ರಜಾಸತ್ತೆ ವ್ಯವಸ್ಥೆಯನ್ನು ತಂದವರೇ ಬಸವಣ್ಣನವರು.
12ನೇ ಶತಮಾನದಲ್ಲಿ ಅನುಭವ ಮಂಟಪ ಇತ್ತು ಅಂತ ಈ ದೇಶದ ಪ್ರಧಾನಿನ ಹೇಳಿದ ಮೇಲೆ ಇನ್ನು ಮುಂದೆ ನಮ್ಮ ಆಟ ನಡೆಯೋದಿಲ್ಲ, ನಾವು ಏನಾದರೂ ಒಂದು ಬೇರೆ ಕುತಂತ್ರದ ಆಟ ನಡೆಸಬೇಕು ಅಂಥೇಳಿ ಇಂಥ ಒಂದು ಕೃತಿಯನ್ನು ರಚನೆ ಮಾಡಿರುವಂಥದ್ದು ಎಲ್ಲರಿಗೂ ತಿಳಿದಿರುವಂಥ ಸಂಗತಿ. ಇವತ್ತು ನಾವು ಈ ಒಂದು ಕೃತಿಯನ್ನು ವಚನ ದರ್ಶನ ಮಿಥ್ಯ ಮತ್ತು ಸತ್ಯ ಅನ್ನುವಂಥ ಒಂದು ಕೃತಿಯನ್ನು ಪ್ರಕಟ ಮಾಡಿ ವಚನ ದರ್ಶನದಲ್ಲಿರುವಂಥ ಎಲ್ಲ ದೋಷಗಳನ್ನು ತಿಳಿಸಿಕೊಡುವಂಥ ಕೆಲಸ ಮಾಡಿದ್ದೇವೆ. ಬಸವಾದಿ ಶಿವಶರಣರು ಸಮಾನತೆ, ಕಾಯಕ, ದಾಸೋಹದಂಥ ವಿಶ್ವಮಾನ್ಯ ಮೌಲ್ಯಗಳನ್ನು ಜಗತ್ತಿಗೆ ಕೊಟ್ಟಿರುವಂಥವ್ರು. ಅಂಥ ಎಲ್ಲ ವಿಚಾರಗಳನ್ನು ಮರೆಮಾಚಿ ಮತ್ತೆ ವೈದಿಕ ಪುರೋಹಿತಶಾಹಿಯತ್ತ ತೆಗೆದುಕೊಂಡು ಹೋಗುವಂಥ ಒಂದು ಕೆಲಸವನ್ನು ಏನು ವಚನ ದರ್ಶನದ ಲೇಖಕರು ಮಾಡಿದರು, ಅದನ್ನು ಇವತ್ತು ನಾವು ಪ್ರಬಲವಾಗಿ ವಿರೋಧ ಮಾಡಿದ್ದೇವೆ. ಈ ವಚನ ದರ್ಶನ ಮಿಥ್ಯಾ ಸತ್ಯ ಕೃತಿಯನ್ನು ನೀವೆಲ್ಲ ಓದ್ರಿ, ಅದರಲ್ಲಿ ಬಹಳ ಒಳ್ಳೆಯ ವಿಚಾರಗಳನ್ನು ಲೇಖಕರು ಬರೆದಿದ್ದಾರೆ. ಮತ್ತು ಈ ವಚನ ದರ್ಶನದಲ್ಲಿರುವಂಥ ದೋಷಗಳು ಏನು ಅನ್ನೋದು ನಿಮಗೆಲ್ಲರಿಗೂ ಗಮನಕ್ಕೆ ಬರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಬಸವಾದಿ ಶಿವಶರಣರ ವಿಚಾರಗಳನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು, ಅವುಗಳನ್ನೇ ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕು. ಇಂಥ ಕೊಟ್ಟಿ ಗ್ರಂಥಗಳು ಬಂದರೆ ಅವುಗಳನ್ನು ನಾವು ಮುಟ್ಟಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಇಂಥ ಒಂದು ಸಭೆ ಸಮಾರಂಭಗಳನ್ನು ನಡೆಸಿ ಜನರನ್ನು ಜಾಗೃತಗೊಳಿಸುವಂಥ ಒಂದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಈ ಒಂದು ಕೃತಿಯನ್ನು ರಚನೆ ಮಾಡುವಲ್ಲಿ ಅನೇಕ ಜನ ಅನೇಕ ರೀತಿಯಿಂದ ಅವರು ಶ್ರಮ ಪಟ್ಟಿದ್ದಾರೆ. ಯಾಕಂದರೆ ಒಳ್ಳೆಯ ವಿಚಾರಗಳನ್ನು ಇವತ್ತು ತಿಳಿಸುವಂಥ ಜನರು ಕೂಡ ಬಹಳ ಕಡಿಮೆ. ಅಂಥದ್ರಲ್ಲಿ ಬಹಳ ಜನ ಪರಿಶ್ರಮ ಪಟ್ಟು ಆ ಒಂದು ಕೃತಿಯನ್ನು ರಚಿಸಿ ಇವತ್ತು ನಮ್ಮ ಕೈಗೆ ಕೊಟ್ಟಿದ್ದಾರೆ. ನಾವು ಮಾಡಬೇಕಾಗಿರೋದಷ್ಟೇ, ಅಂಥ ಕೃತಿಗಳನ್ನು ಹೆಚ್ಚು ಹೆಚ್ಚು ಓದಿ ಅದರಲ್ಲಿರುವಂಥ ವಿಚಾರಗಳನ್ನು ತಿಳಿದುಕೊಂಡು ಬಸವಾದಿ ಶಿವಶರಣರ ತತ್ವ ಆದರ್ಶಗಳನ್ನು ನಾವು ಇವತ್ತು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂಥ ಒಂದು ಕಾರ್ಯವನ್ನು ಮಾಡಬೇಕಾಗಿದೆ. ಅವರು ನಾನು ಏನು ಹೇಳಬೇಕಾಗಿತ್ತು ಎಲ್ಲ ಹೇಳಿಬಿಟ್ಟಿದ್ದಾರೆ ಅವರು. ಯಾಕಂದರೆ ವೀಣಾ ಬನ್ನಂಜೆಯವರು ಅನುಭವ ಮಂಟಪ ಏನು ಹೊಸದಲ್ಲ, ಅದು ಜನಕರಾಜನ ಆಸ್ಥಾನದೊಳಗೆ ಅಂಥದ್ದೊಂದು ಅನುಭವ ಮಂಟಪ ನಡೀತಾ ಇತ್ತು, ಸಹಜವಾಗಿ ಹೇಳಿಬಿಡ್ತಾರೆ ಅವರು. ಅಂದರೆ ಬಸವಾದಿ ಶಿವಶರಣರು ಏನೂ ಹೊಸದು ಮಾಡಿಲ್ಲ, ಅವ್ರು ಏನು ಹೇಳ್ಯಾರ ಅದೆಲ್ಲ ಮೊದಲು ಈ ದೇಶದಲ್ಲಿ ಇತ್ತು. ಇನ್ನೊಬ್ಬರು ಹೇಳಿದರು, ಭಾರತೀಯ ಜ್ಞಾನ ಪರಂಪರೆಯನ್ನೇ ಬಸವಾದಿ ಶರಣರು ಮುಂದುವರಿಸಿದರು. ಏನದು ಜ್ಞಾನ ಪರಂಪರೆ, ಎಂಥ ಜ್ಞಾನ ಪರಂಪರೆ, ಆ ಜ್ಞಾನ ಪರಂಪರೆಯಲ್ಲಿರುವಂಥ ದೋಷಗಳು ಏನು ಅನ್ನೋದನ್ನು ಹೇಳಂಗಿಲ್ಲ ಅವರು. ಆ ಜ್ಞಾನ ಪರಂಪರೆಯನ್ನು ಇವರು ಮುಂದುವರಿಸಿದರು. ಅಂದರೆ ಜನರನ್ನು ದಿಕ್ಕು ತಪ್ಪಿಸುವಂಥ, ದಾರಿ ತಪ್ಪಿಸುವಂಥ ಒಂದು ಕೆಲಸವನ್ನು ಕೆಲವು ಜನ ವಚನ ದರ್ಶನ ಕೃತಿ ಮೂಲಕ ಮಾಡಿದರು. ಇವತ್ತು ಅನುಭವ ಮಂಟಪ ಅದು ಯಾವ ರೀತಿ ಇತ್ತು, ಅಲ್ಲಿ ಯಾವ ರೀತಿ ಚರ್ಚೆ ನಡೀತಿತ್ತು, ಆ ನಂತರ ಸಮಾನತೆಯ ಭಾವ ಆ ಕಾಲದ ಶರಣರಲ್ಲಿ ಹೇಗಿತ್ತು ಅನ್ನೋದನ್ನು ನಾವೆಲ್ಲ ವಚನಗಳನ್ನು ಓದೋದ್ರ ಮೂಲಕ ತಿಳಿದುಕೊಂಡಿದ್ದೇವೆ. ಅಂಥ ಒಂದು ನೈಜ ವಿಚಾರಗಳನ್ನು ತಿಳಿಸಿಕೊಡುವಂಥ ಒಂದು ಕೃತಿ. ಅನೇಕ ಸಂದರ್ಭಗಳಲ್ಲಿ ಅನೇಕ ವಿಚಾರಗಳು ಬಂದು ನಮ್ಮ ಜನರಿಗೆ ಒಂದು ರೀತಿಯಲ್ಲಿ ದಾರಿ ತಪ್ಪಿಸುವಂಥ ಅಥವಾ ಜನರನ್ನು ವಿಚಲಿತಗೊಳಿಸುವಂಥ ಕೆಲಸ ಮಾಡ್ತಾಯಿವೆ. ಇವತ್ತು ಹೇಳಿದ್ರೆ ಬಸವ ಜಯಂತಿ ಜೊತೆಗೆ 770 ಅಮರಗಣಗಳ ಜಯಂತಿನೂ ಆಚರಣೆ ಮಾಡಬೇಕು ಅಂತ. ಬಸವಾದಿ ಶಿವಶರಣರ ಕಾಲದಲ್ಲಿ ಏನೊಂದು 770 ಜನ ಅಮರಗಣಗಳಿದ್ದರು, ಅವರೆಲ್ಲ ಪಾರ್ಲಿಮೆಂಟ್ ಸದಸ್ಯರೇ. ಅವರ ಜಯಂತಿ ಮಾಡೋದಕ್ಕೇನೂ ಅಭ್ಯಂತರ ಇಲ್ಲ. ಆ 770ರ ನಂತರ 771, 772, 773, 774, 775 ಈ ಜಯಂತಿ ಮಾಡಿದರೆ ನಮ್ಮಂಥ ಹುಚ್ಚರು ಯಾರೂ ಇಲ್ಲ ಅಂತ ತಿಳ್ಕೋಬೇಕು. ಅದಕ್ಕೆ ನಾವು ಸ್ವಲ್ಪ ಆ ವಿಷಯದಲ್ಲಿ ಓದಬೇಕು, ಇತಿಹಾಸ ತಿಳ್ಕೋಬೇಕು, ಕಾಲ್ಪನಿಕ ವ್ಯಕ್ತಿಗಳ ಬಗ್ಗೆ, ಪೌರಾಣಿಕ ವ್ಯಕ್ತಿಗಳ ಬಗ್ಗೆ ನಾವೆಲ್ಲ ಏನು ಅನ್ನೋದನ್ನು ವಿಚಾರ ಮಾಡಿದರೆ ಜನ ನಮಗೆ ಶಾನ್ಯರಂತಾರೆ. ಯಾಕಂದರೆ ಬಸವಾದಿ ಶಿವಶರಣರು ಇಂಥ ಒಂದು ಅಮೂಲ್ಯವಾದ ಒಂದು ಸಾಹಿತ್ಯವನ್ನು ನಮ್ಗೆ ಕೊಟ್ಟು ನಮ್ಮಲ್ಲಿ ವೈಚಾರಿಕತೆಯನ್ನು ಬೆಳೆಸುವಂಥ, ವೈಜ್ಞಾನಿಕ ಮನೋಭಾವವನ್ನು ತುಂಬುವಂಥ ಕೆಲಸ ಮಾಡಿದ್ದಾರೆ. ಅಂಥ ಬಸವಾದಿ ಶಿವಶರಣರ ಅನುಯಾಯಿಗಳಾಗಿರುವಂಥ ನಾವು ಮತ್ತೆ ಮೌಢ್ಯವನ್ನು ನಮ್ಮಲ್ಲಿ ತುಂಬಿಕೊಂಡ್ರೆ ಅದು ನಮ್ಮಂಥ ದತ್ತಗೇಡಿಗಳು ಯಾರೂ ಇಲ್ಲ ಅಂತ ಹೇಳಬೇಕಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇಂಥ ಒಂದು ನೈಜವಾಗಿರುವಂಥ ಪುಸ್ತಕವನ್ನು ನೀವೆಲ್ಲರೂ ಪ್ರತಿಯೊಬ್ಬರು ಓದ್ರಿ. ನೀವೆಲ್ಲ ಇಷ್ಟು ಜನ ಬಂದಿರಿ, ಭಾಳ ಸಂತೋಷ ಆಯ್ತು. ನಿಜವಾಗಿಯೂ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ, ಬಸವಾದಿ ಶಿವಶರಣರ ತತ್ವ ಆದರ್ಶಗಳ ಬಗ್ಗೆ ನಿಮಗೆ ಬಹಳ ಪ್ರೀತಿ, ಅಭಿಮಾನ ಇದೆ ಅನ್ನೋ ಕಾರಣಕ್ಕಾಗಿಯೇ ನೀವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಸೇರಿದ್ದೀರಿ. ಈ ಅಭಿಮಾನ ಅದು ನಿರಂತರವಾಗಿ ಇರಲಿ ಅಂತೇಳಿ ಸಂದರ್ಭದಲ್ಲಿ ಹಾರೈಸ್ತಾ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ವ್ಯಕ್ತಿಗಳನ್ನು ಕೃತಜ್ಞತೆಯಿಂದ ನೆನೆದು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಶರಣು ಶರಣ.